ನಿಮಗೆ ಸಿಟ್ಟತ್ತತ್ತೆ. ಈಗ ಏನಾಯ್ತು ಹಳ್ಳಿ ಕಡೆಯ, ನಾವು ಶ್ರೀರಾಮ ದೇವಸ್ಥಾನ ಬಾರಿ ಕಟ್ಸಿದೀವಿ, ನೀವು ಕಟ್ಸಿದ್ವಿ, ಪ್ರಧಾನಮಂತ್ರಿಗಳು ಕಟ್ಸಿದ್ದಾರೆ. ನಾನು ಅವ್ರಿಗೆ ಧನ್ಯವಾದಗಳು ಹೇಳಿದ್ದೀನಿ, ಹೇಳ್ತೀವಿ, ಇಲ್ಲೂ ಹೇಳ್ತೀವಿ. ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ರಾಮ ಮಂದಿರವನ್ನ ಕಟ್ಸಿರೋದ್ರಲ್ಲಿ ನಮ್ದೇನು ಭಿನ್ನಾಭಿಪ್ರಾಯ ಇಲ್ಲ.
ಜೈ ಶ್ರೀರಾಮ್ ಅಂತ ಹೇಳ್ರಿ ಗೌಡ್ರೆ ಒಂದ್ಸಲ.
ನಾನು ಜೈ ಶ್ರೀರಾಮ ಅಂತೀನಿ, ಅದ್ರ ಬಗ್ಗೆ ಬಿಡ್ರಿ. ನಾನು ಎಲ್ಲಾ ದೇವರಿಗೂ ಹೋಗಿ ಪೂಜೆ ಮಾಡಿಸ್ಕೊ ಬಂದಿದ್ದೀನಿ. ನಿಮ್ಗೇನ್ ರಾಮನ್ನೇನ್ ಗುತ್ತಿಗೆ ಕೊಟ್ಟಿಲ್ಲ ಬಿಜೆಪಿಗೆ, ಗುತ್ತಿಗೆ ಏನ್ ಕೊಟ್ಟಿಲ್ಲ ನಿಮ್ಗೆ. ಶ್ರೀರಾಮನ ಭಕ್ತರು ನಾವು, ಶ್ರೀರಾಮನ ಭಕ್ತರು ನಾವು, ಈ ಶ್ರೀರಾಮನ್ನ ನಾವು ಪೂಜಿಸ್ತೇವೆ.
ಶ್ರೀರಾಮನೇ ಇಲ್ಲ ಅಂತ ಹೇಳಿದ್ರಿ.
ಜಾಗ ಕೊಟ್ಟಿದೆ ಪಿ ವಿ ನರಸಿಂಹರಾವ್, ಜಾಗ ಕೊಟ್ಟಿದ್ದು
ಯಾರು ರೇ ಜಾಗ ಕೊಟ್ಟರೆ ನರಸಿಂಹರಾವು, PV Narasimha Rao ಜಾಗ ಕೊಟ್ಟರು, ಜಾಗ ಕೊಟ್ಟರು PV Narasimha Rao.
ಪಿ ವಿ ನರಸಿಂಹರಾವ್.
ನೀವು ಅದು ಬಿಟ್ಬಿಟ್ಟು ಏನೋ ಗುತ್ತಿಗೆ ತಗೊಂಡರಂಗೆ ಶ್ರೀ,
PV Narasimha Rao ಅವ್ರಿಗೆ ಭಾರತ ರತ್ನ ನಾವು ಕೊಟ್ಟಿದ್ದೇವೆ ಗೌಡ್ರೆ.
ನಾನಿದು ಒಪ್ಪಲ್ಲ. ನೀವು ಶ್ರೀರಾಮಚಂದ್ರನನ್ನ ನೋಡಿ, ಶ್ರೀರಾಮಚಂದ್ರ ತ್ರೇತಾಯುಗದಲ್ಲಿ ಯಾತಕ್ಕೋಸ್ಕರ ಬಂದ?
PV Narasimha Rao ಅವ್ರಿಗೆ ಭಾರತ ರತ್ನ ಕೊಟ್ಟಿದ್ದೇವೆ ನಾವು. PV Narasimha Rao ಅವ್ರಿಗೆ ಭಾರತ ರತ್ನ ಯಾರು ಕೊಟ್ಟರು ಅದು ಜರ ಹೇಳ್ರಿ
ಶ್ರೀರಾಮಚಂದ್ರ ರೇ ಇವ್ರೆ ಯಾಕ್ರೆ ಡಿಸ್ಟರ್ಬೆನ್ಸ್ ಮಾಡ್ತೀರಾ? ಏ ನೀವೊಂದ್ 100 ಜನ ಸುಮ್ಮನೆ ಇರಪ್ಪ, ನಾನು ಮುಗಿಸ್ತೀನಿ.
ಗೌಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡಿ ಮಾತಾಡ್ರಿ.
ಕುತ್ಕೊಳ್ರಿ. ನೀವು ಮಂಗಳೂರಿನವರು ಶ್ರೀರಾಮ ಭಕ್ತರು ಅಂತ ಗೊತ್ತ ನನಗೆ, ಕುತ್ಕೊಳ್ರಿ.
ಅವ್ರು ಜಗಳದಿಂದ ಇರ್ತಾರ
ನಮ್ದಿಲ್ಲ, ನಮ್ ಪಾಲಿಸಿಲಿ ಇಲ್ವೇ ಇಲ್ಲ. ನಾವೆಲ್ಲ ನೋಡ್ರಿ, ನಿಮ್ಗೇನ್ ಹೇಳ್ದೋ, ನಾವು ನಮ್ಮ ಮುಖ್ಯಮಂತ್ರಿಗಳೇ ಶ್ರೀ ಜೈ ಶ್ರೀರಾಮ ಅಂದ್ರು, ಇನ್ನೇನಾಗ್ಬೇಕು ನಿಮ್ಗೆ? ನಾವೇನು ನಿಮ್ಗೆ ಶ್ರೀರಾಮನ್ನ ನಾವೇನಾರು ಯಾವತ್ತರ ಶ್ರೀರಾಮ್ ದೇವ್ರಲ್ಲ ಅಂತ ಹೇಳಿದಿವ? ಶ್ರೀರಾಮನ್ ತಗೊಂಡಿದ್ದೀವಿ.
ಗೌಡ್ರೆ. ನೀವು ರಾವಣನ ಭಕ್ತರಿದ್ದೀರಿ, ನೀವು ರಾವಣನ ಭಕ್ತರು, ನೀವು ಎಲ್ಲ,
ರೇ ಸ್ವಲ್ಪ ಕೂರ್ರಿ
ನೀವೆಲ್ಲ ರಾವಣನ ಭಕ್ತರು ನೀವು.
ರೇ ಇವ್ರೆ, ನೀನು ನಾವ್ ಹೇಳಿದ್ಕೆ ಆಮೇಲೆ ಉತ್ತರ ಹೇಳಿ, ನೀವ್
ಸಭಾಧ್ಯಕ್ಷರು ಕೂರ್ಸ್ಲಿಕ್ಕೆ ಹೇಳಿ ಸಭಾಧ್ಯಕ್ಷರ
ಬಿಡ್ರಿ, ರಾಮನ ಬಗ್ಗೆ ಮಾತಾಡ್ತಾರೆ, ಮಾತಾಡ್ಲಿ
ಆಮೇಲೆ ಉತ್ತರ ಹೇಳ್ರಿ.
ಅವ್ರು ಮಾತಾಡ್ಲಿಕ್ಕೆ, ಇವರು ಮಾತಾಡುವಾಗ
ಬಿಡ್ರಿ.
ರೇ ಇವ್ರೆ,
ನಾವು ಶ್ರೀರಾಮನನ್ನ ಹೃದಯದಲ್ಲಿ ಇಟ್ಕೊಂಡಿದೀವಿ.
ನಿಮ್ಮಿದೆಲ್ಲ ಬಿಜೆಪಿ ರಾಮ ಅಲ್ಲ, ಶ್ರೀರಾಮ.
ಬೂಟಾಟಿಕೆ ಶಾಲಾ
ನಾವು ಕೂಡ ರಾಮ ಭಕ್ತರ ನಿಮಗೆ ಬಿಟ್ಟು
ಊಟಕ್ಕೆ ಸಾಲ ನಾವು
ಹೇಳ್ತಾ ಇದ್ದಾರೆ ಬಿಡ್ರಲ್ಲ, ಶ್ರೀರಾಮ ಹೇಳ್ತಾ ಇದಾರಲ್ಲ.
ಹೃದಯದಲ್ಲಿ ಇಟ್ಕೊಂಡಿದೀವಿ, ಇಟ್ಕೊಂಡಿದೀವಿ, ಹೃದಯದಲ್ಲಿ ಇಟ್ಕೊಂಡಿದೀವಿ.
ಶ್ರೀರಾಮಚಂದ್ರ ನಾವು ಇಟ್ಕೊಂಡಿದ್ದೇವೆ.
ನೀವು ಬೂಟಾಟಿಕೆ
ನೀವು ಬೂಟಾಟಿಕೆ ರಾಮ, ನಮ್ದು ಒರಿಜಿನಲ್ ರಾಮ.
ಎಲ್ಲ ರಾಜಕೀಯ ಮಾಡ್ತೀರಾ,
ನಾವು ಬೂಟಾಟಿಕೆ ನಾವು.
ಗೌಡ್ರೆ, ಈ ಕಡೆ ನೋಡ್ರಿ, ಈ ಕಡೆ ನೋಡಿ ಮಾತಾಡ್ರಿ ನೀವು.
ರಾಮ ಕಾಲ್ಪನಿಕ ಅಂತ ನೀವು ಹೇಳಿದ್ರಿ
ಆವಾಗ
ಒಬ್ಬನ ಕಡೆ ನೋಡಿ ಮಾತಾಡ್ರಿ.
ನೀವು ಒಪ್ಕೊಳ್ಬೇಕಾದದ್ದು ಇವತ್ತು.
ಎಲ್ಲ ಒಂದಿನ ಶ್ರೀರಾಮ ಪೂಜೆ ಮಾಡಲ್ಲ ನೀವು.
ರಾಮ ಕಾಲ್ಪನಿಕ ಅನ್ನುವ ಮಾತನ್ನ ನೀವು ಕೊಟ್ಟಿದ್ರಿ.
ಕೊಡ್ರಿ ಕೊಡ್ರಿ, ಮಾತಾಡ್ಲಿ ಅವ್ರು, ಕೊಡ್ರಿ.
ಶ್ರೀರಾಮನ ಸರ್ಟಿಫಿಕೇಟ್ ಅನ್ನ ಕೇಳಿದ್ರಿ.
ರೇ ಇವ್ರೆ,
ಪ್ರಿಯಾಂಕ್ ಖರ್ಗೆ ಹೇಳ್ತಂತ ಹೇಳ್ರಿ, ನಾನು ರಾಮ ಭಕ್ತ.
ಶ್ರೀರಾಮನ ಸರ್ಟಿಫಿಕೇಟ್ ನೀವು
ರೇ ಇವ್ರೆ,
ನಿಮಗೆ ರಾಮನ ಮೇಲೂ ಭಕ್ತಿ ಇಲ್ಲ,
ಶ್ರೀರಾಮ
ನಿಮ್ಮ RDPR minister
ಈಗ ನೀನ್ ಏನ್ ಹೇಳ್ದೆ?
ನಮ್ದು ಅಂತ ಹೇಳಿದ್ರೆ ನೀವು ಒಪ್ಕೊಳ್ಳಿ.
ನಾನು ರಾಮ ಭಕ್ತ ಇದ್ದೀನಿ ಅಂತ ಹೇಳಿ ಅಧ್ಯಕ್ಷರೇ
ಇವರು ಶ್ರೀರಾಮ ಕಾಲ್ಪನಿಕ ಅಂತ ಹೇಳಿದ್ರ ಇಲ್ವಾ?
ಅವ್ರು ರಾಮನ ಬಗ್ಗೆನೇ ಹೇಳತ್ತಾರ ಬಿಡ್ರಲ್ಲ.
ಅವ್ರ ಮಿನಿಸ್ಟರ್
ಭಾರತೀಯತೆ ಬಗ್ಗೆ ನಿಮ್ಗೆ ಗೊತ್ತಿಲ್ಲ.
ರೇ ಇವ್ರೆ,
ನಿಮ್ಗೆ ಸರ್ವ ಜನಾಂಗದ ಶಾಂತಿಯ ತೋಟ.
ಪ್ರಿಯಾಂಕ್ ಖರ್ಗೆ ಅವ್ರ ಕಡೆ ಹೇಳ್ತಂತ ಹೇಳ್ರಿ, ನಾನು ರಾಮನ ಭಕ್ತ ಅಂತ ಹೇಳಿ. ನಾವು ಒಪ್ಕೋತೀವಿ, ನಾವು ಜೈ ಶ್ರೀರಾಮ್ ಅಂತೇವು, ನಾವು ರಾಮನ ಭಕ್ತರಿದ್ದೆ ಅಂತ ಹೇಳ್ತೀವಿ ನಾವು.
ಈ ದೇಶದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ರಾಮನ ಹೆಸರಿನಲ್ಲಿ ಮಾಡ್ತಾರೋ ನೀವು.
ಪ್ರಿಯಾಂಕ್ ಖರ್ಗೆ ಅವ್ರ ಕಡೆ ಶಿವಲಿಂಗೇಗೌಡ್ರಿ.
ರೇ ಕೇಳ್ತೇವೆ,
ರಾಮನ ಹೆಸರಿನಲ್ಲಿ ಗೂಂಡಾಗಿರಿ ಮಾಡ್ತಾರೆ ಅವರು.
ನೀವು ಈ ಕಡೆ ನೋಡ್ರಿ, ಈ ಕಡೆ
ರಾಮ ಶಾಂತಿ ಪ್ರಿಯ, ರಾಮ
ಕೂರಿಸ್ರಿ.
ಈ ಕಡೆ ಮಾತಾಡ್ರಿ.
ಕರುಣಾ ಪ್ರಿಯ, ರಾಮ ಈ ದೇಶದ ಆಸ್ತಿ, ರಾಮ ನಿಮ್ಮ ಆಸ್ತಿ ಅಲ್ಲ,
ನೋಡ್ರಿ
ಅಂತ ಹೇಳಿ
ರಾಮ ನಿಮಗೆ ಸೇರಿದವರಲ್ಲ,
ಸರ್, ರಾಮ
ರೇ
ರಾಮನ ಮೆರವಣಿಗೋಸ್ಕರ.
ಕಾಲ್ಪನಿಕ ಹೇಳಿದ್ರಿ, ಹೇಳಿದ್ರೆ ಇಲ್ವಾ
ಏ ಇಲ್ಲ,
ರಾಮನ ಬಗ್ಗೆ ಮಾತಾಡೋ
ಸರ್?
ಕೊಡ್ರಿ.
ನೈತಿಕತೆ ಅಲ್ಲ.
ಅವರು ಜೈ ಶ್ರೀರಾಮ್ ಅಂದಾರಲ್ಲ,
ಸಭಾಧ್ಯಕ್ಷರೇ, ಒಂದೇ ವಿಷಯ, ರಾಮ ಕಾಲ್ಪನಿಕ ಅನ್ನುವಂತ ಮಾತನ್ನ ಹೇಳಿ ಅಫಿದಾವಿತ್ತನ್ನ
ನಿಮ್ಗೆ ಬಿಟ್ಟು ಕೊಟ್ಟಿದೀವ. ನಾವು ಕೂಡ
ಬಿಜೆಪಿ ಆಸ್ತಿ ಅಲ್ಲ,
ಕೊಟ್ಟಿದ್ದಾರೆ ಕೋರ್ಟಿಗೆ.
ರೇ ನೋಡ್ರಿ,
ಬಿಜೆಪಿಗೆ ಅವಕಾಶ ಕೊಡಲ್ಲ ನಾವು.
ಇವರೇ ಹೇಳಿದ್ದಲ್ವಾ?
ಮಾತಾಡ್ತಾರಲ್ಲ,
ಶ್ರೀರಾಮ ಮಾತಾಡ್ರಿ.
ಇವಾಗ ಜೆಡಿಎಸ್ ಅಲ್ಲಿದ್ರು, ಆಗ ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ.
ಶಿವಲಿಂಗೇಗೌಡ್ರಿಲ್ಲ.
ಹಾಗೆ ರಾಮನೊಟ್ಟಿಗಿದ್ರು, ಈಗ ರಾವಣನೊಟ್ಟಿಗಿದ್ದಾರೆ ಅಷ್ಟೇ.
ನಿಮ್ಗೆ ಅವಕಾಶ ತಗೊಂಡು ಮಾತಾಡ್ರಿ ನೀವು. ರೇ ನೀವು ನಿಮ್ಗೆ ಯಾವ ಸದನದಲ್ಲಿ ನೋಡ್ತೀನಿ ಮಂಗಳೂರಿನವ್ರು ಯಾಕೆ
ಮೊದ್ಲು ಪರಶುರಾಮನ್ ಕಾಪಾಡ್ಕೊಳ್ರಿ ನೀವು, ರಾಮನ ಬಗ್ಗೆ ಆಮೇಲೆ ಮಾತಾಡೋರಿ.
ಈ ಮಂಗಳೂರಿನವರು ಏನೋ ನನ್ನ ಮೇಲೆ ಪುಟ್ಟಿಟ್ಟಿದ್ದೀರ ನೀವು,
ಬಿಡ್ರಿ ಬಿಡ್ರಿ, ಕೊಡ್ರಿ, ಕೆಳಗ್ ಕೊಡ್ರಿ.
ಇಲ್ಲ ಇಲ್ಲ,
ಏನೋ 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 ದ್ವೇಷ ಇಟ್ಕೊಂಡಿದ್ದೀರ ನೀವು ಮಂಗಳೂರಿನವರು.
ನೀವು ಶ್ರೀರಾಮನ ಬಗ್ಗೆ ಉಲ್ಲೇಖ ಮಾಡಿದ್ರಿ, ನೀವು ಶ್ರೀರಾಮನ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ ಸಭಾಧ್ಯಕ್ಷರೇ, ಅದಕ್ಕೋಸ್ಕರ ನಾವು ಮಾತಾಡಿದ್ದು, ಇಲ್ಲಿ ನಾವು ಮಾತಾಡೋದಿಲ್ಲ.
MLA ಇದ್ದೀರಲ್ಲ ನೀವು ಮಂಗಳೂರಿನವರು, ನನ್ನ ಮೇಲೆ ಏನೋ ಇಟ್ಟಿದ್ದೀರ ನೀವು. ಇಲ್ಲ ಇಲ್ಲ ಇಲ್ಲ, ನೀವು ನಾನು ಯಾವ ಭಾಷೆ ಇಟ್ಕೊಂಡ್ರು ನೀವು ಎತ್ತಿಟ್ಕೊತೀರ ನೀವು ಮಂಗಳೂರಿನವರು. ಆಯ್ತು ಕೂರಿ.
ನೀವು
ನೋಡ್ರಿ, ಒಂದ್ ನಿಮಿಷ ಚಂದ, 2 ನಿಮಿಷ ಚಂದ.
ರಾಮನ ಬಗ್ಗೆ ನೀವು ರಾಮ ಕಾಲ್ಪನಿಕ ಅಂತೇಳಿ
ಹೇಳಿದ್ರಿ, ನೀವು ಅಫಿದಾವತ್ ಕೊಟ್ಟಿದ್ರಿ,
ನಾನ್ ಹೇಳಿಲ್ಲ. ಯಾರು
ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ನೋಡ್ರಿ, ಅದು ತಪ್ಪಾಯ್ತು, ಅದು ಒಪ್ಪೋರಿ.
ಕಾಂಗ್ರೆಸ್ ಪಕ್ಷ ಅಫಿದಾವತ್ ಕೊಟ್ಟಿದ್ರಿ ನೀವು.
ನಾವು ರಾಮ ಕಾಲ್ಪನಿಕ
ನೋಡ್ರಿ, ನಾವು
ಇವರೆಲ್ಲ ಕೂಡ
ಇಲ್ಲ, ಒಪ್ಕೊಂಡಾಗ ಕೊಡ್ರಿ.
ನೋಡ್ರಿ ಇವ್ರೆ, ನಾವು ನೋಡಿ ಅಧ್ಯಕ್ಷರೇ, ನಾವು ಗ್ರಾಮೀಣ ಪ್ರದೇಶದಿಂದ ಬಂದಿರುವಂತರು.
ಈಗ ಮಾತಾಡ್ರಿ, ಈ ಕಡೆ ಮಾತಾಡ್ರಿ, ಈ ಕಡೆ ಮಾತಾಡ್ರಿ, ಈ ಕಡೆ ಮಾತಾಡ್ರಿ, ಆ ಕಡೆ ನೋಡಬೇಡ್ರಿ.
ನಮಗೆ ಈಗ ಶ್ರೀರಾಮಚಂದ್ರ ದೇವರಲ್ಲ, ನಮ್ಮ ಸನಾತನ ಧರ್ಮದಿಂದ ನಮಗೆ ಶ್ರೀರಾಮಚಂದ್ರ ದೇವರು. ನಾವು ಶ್ರೀರಾಮಚಂದ್ರನ ಆಜ್ಞಾಪಾಲಕರು. ಶ್ರೀರಾಮಚಂದ್ರ ರಾಮಚಂದ್ರನ ಅನಿವ ಕಟ್ಟಬೇಕಾದಂತ ಸಂದರ್ಭ ಬಂತು. ಈಗ ಅವ್ರು ಪ್ರಧಾನಮಂತ್ರಿಗಳಾಗಿದ್ದಾರೆ, ಅವ್ರ ಪಕ್ಷ ಅಧಿಕಾರದಲ್ಲಿದೆ, ಅವ್ರು ಕಟ್ಟಿದ್ದಾರೆ. ಅದು ಬಿಟ್ರೆ ನೋಡ್ರಿ, ನೋಡಿಲಿ ಮತ್ತು ಅದನ್ನೇ ಮಾತಾಡಿರಿ ಅಂತಂದ್ರೆ ಇದು ಈ ಡಿಸ್ಟರ್ಬೆನ್ಸ್ ಒಪ್ಪಕ್ಕಾಗಲ್ಲ ನೋಡಿ.
ಶಿವಲಿಂಗೇಗೌಡ್ರೆ, ಇದು ನಿಮ್ಮ ಅಭಿಪ್ರಾಯನ ಕಾಂಗ್ರೆಸ್ ಪಾರ್ಟಿ ಅಭಿಪ್ರಾಯನ? ಇದು ನಿಮ್ಮ
ಅಭಿಪ್ರಾಯ ಯಾರ್ದಿದ್ದು?
ಇದು ಸರಿಲ್ಲ, ಇದು ಸದನದೊಳಗೆ.
ಅಭಿಪ್ರಾಯನ? ಇದು ನಿಮ್ಮ ಅಭಿಪ್ರಾಯನ ಕಾಂಗ್ರೆಸ್ ಪಾರ್ಟಿ ಅಭಿಪ್ರಾಯ?
ನಾನು ಯಾರ್ದ ಹೇಳ್ತೀನಿ ಕೂತ್ಕೊಳ್ತೀನಿ, ನನ್ನ ಅಭಿಪ್ರಾಯ ಅಂತ
ಯಾರ ಅಭಿಪ್ರಾಯ ಅಂತ ಹೇಳಿ
ಅಭಿಪ್ರಾಯನ ಹೇಳಿ.
ತಿಳ್ಕೊಳ್ರಿ.
ಸಭಾಧ್ಯಕ್ಷರೇ.
ನೀವು ಸದನಕ್ಕೆ
ಈ ಹಿಟ್ ಅಂಡ್ ರನ್ ಆಗುದಿಲ್ಲ, ಅವರು ಕ್ಲಿಯರ್ ಮಾಡ್ಬೇಕು ಇವತ್ತು.
ಏ ಇವ್ರೆ, ನಾನು ಇಲ್ಲ ನಿಮಗೆ ಬಿಟ್ಬಿಡ್ತಾರೆ, ನಿಮಗೆ ಶಾಲಾ ಕೆಳಗ್ ನಿಮ್ಗೆ ಒಬ್ಬರಿಗೆ ಬಿಟ್ಬಿಡ್ತಾರೆ.
ಕಾಂಗ್ರೆಸ್ ಪಕ್ಷದಿಂದ ಅಫಿದಾವತ್ತಲ್ಲಿ ಏನ್ ಕೊಟ್ಟಿದ್ದಾರೆ? ಅಫಿದಾವತ್ತಲ್ಲಿ ನೀವು ಕೊಟ್ಟಿದ್ದೀರಿ ಸರ್, ರಾಮ ಕಾಲ್ಪನಿಕ, ಸೀತಾ ಕಾಲ್ಪನಿಕ, ಲಕ್ಷ್ಮಣ ಕಾಲ್ಪನಿಕ ಅನ್ನುವಂಥದ್ದು ಹೇಳಿದ್ರಿ.
ಯಾರು ನನಗೆ ಗೊತ್ತಿಲ್ಲ, ಯಾರು ಕೊಟ್ರ ಕೇಳೋಗಿ
ರಾಮ ಸ್ಟ್ರಾಂಗ್
ರಾಮನ ಪರ್ಸ್ಗೆ ನಿಮಗೆ ಇಟ್ಕೊಂಡಿದ್ರಿ ಸರ್ ನೀವು.
ಅವ್ರನ್ನ ಕೇಳ್ರಿ, ಅವ್ರನ್ನ ಕೇಳಿ.
ಅಲ್ಲ
ನಾನು ಹೇಳ್ತಾ ಇದ್ದೀನಿ ಇಲ್ಲಿ ರೇ, ನೀವು ಇದನ್ನೇ ಹೇಳ್ಕೊಂಡು ಮುಂದೆ ಬನ್ನಿ.
ಕಾಂಗ್ರೆಸ್ ಕೊಟ್ಟಿ ಸರ್ ಅಫಿದಾವಿತ್ತು.
ಶಿವಲಿಂಗೇಗೌಡ್ರೆ, ಕಾಶಿ ಮತ್ತು ಮಥುರದ ಬಗ್ಗೆ ನಿಮ್ಮೇನು ಅಭಿಪ್ರಾಯ?
ಅಧ್ಯಕ್ಷ ಸುಮ್ಮನೆ ಕೂರಿಸ್ತೀರ ಇವ್ರೆ ಅವ್ರಿಗೆ?
ಕಾಶಿ ಮತ್ತು ಮಥುರದ ಬಗ್ಗೆ
ಈ ಕಡೆ ಮಾತಾಡ್ರಿ,
ಕಾಶಿ ಮತ್ತು ಮಥುರದ ಬಗ್ಗೆ ಮಾತಾಡುವ.
ಅವ್ರ ಹತ್ರ ಏನ್ ಮಾತಾಡ್ತಾರೆ?
ಮಾತಾಡ್ರಿ.
ಇದು.
ರಾಜಕೀಯಕ್ಕೋಸ್ಕರ.